ನಮಸ್ತೆ ಸರ್.
ನನ್ನ ಹೆಸರು ದೇವರಾಜ್ ಅಂತ ಸರ್. ನಿಮ್ಮ ಹೆಸರು ಸರ್?
ಶಾಂತ್ ಕುಮಾರ್ ಅಂತ ಸರ್.
ನಿಮ್ಮೂರು?
ಗೊರ್ಲಾತ್, ಚಳ್ಳಕೆರೆ ತಾಲೂಕು, ಬೆಳಗ್ಗೆ ಚಿತ್ರದುರ್ಗ ಜಿಲ್ಲೆ, ಬೆಳಗೆರೆ ಪೋಸ್ಟು.
ಹ್ಞೂ ಹ್ಞೂ ಹೌದ್ರಾ
ಅಲ್ಲಿ ನೋಡ್ಕೊಂಡು ಹೇಳ್ರಿ.
ಹ್ಞೂ ಸರ್.
ಸರ್? ನಿಮ್ಮ ಹೊಲಕ್ಕೆ ಫಸ್ಟಿಗೆ ಹೆಂಗಿತ್ತು? ನಾವು ಇ ಒ ಜಿದ ನಮ್ಮದು ಪ್ರಾಡಕ್ಟ್ ನಿಮಗೆ ಕೊಟ್ವಿ, ಹೌದಾ?
ಹೌದು ಸರ್. ಹೌದು ಸರ್.
ಈಗ ಒಡ್ಸೋದಕ್ಕೆ ಫಸ್ಟಿಗೆ ಹೆಂಗಿತ್ತು ತೋಟ, ಈಗ ಯಾವ ಥರ ರಿಸಲ್ಟ್ ಬಂದ ಸರ್? ಅದು ನಿಮ್ಮ ನಿಮ್ಮ ಬಾಯಿಲೇ ಕೇಳೋಣ, ಅದನ್ನು ನೀವು ಹೇಳ್ಬಿಡಿ ಸರ್, ಯಾವ ಥರ ಬರ್ತೇನೆ.
ಸಿಂಟೆಕ್ಸ್ ಇತ್ತು ಸರ್ ಮೊದಲು ಮುಂಚೆ.
ಹಾಂ
ನೀವು ಕಂಪ್ನಿ ಕಡೆಗಳಿಂದ ಬ ನಮಗೆ ಒಂದು ಯರಪ್ಪರ ಕಡೆಗಳಿಂದ ಬಂದು ಅವ್ರು ನಮ್ಗೆ ಹೇಳಿದರು, ಈ ಥರ ಮಾಡ್ಕೊಂಡೋಗ್ರಿ ಮುಂದೆ ಅನುಕೂಲ ಆಗುತ್ತೆ ಅಂತಂದು ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತು ದಿನಕ್ಕೆ ರಿಸಲ್ಟ್ ಕೊಡ್ತೀವಿ ಅಂತಂದು ಹೇಳಿದರು.
ಹ್ಞೂ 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 ಹ್ಞೂ
ಈ ಕಂಪ್ನಿ ಕಡೆಗಳಿಂದ ನಮ್ಗೆ ಒಳ್ಳೆ ರಿಸಲ್ಟ್ ಬಂದೈತೆ. ಗಿಡಗಳು ಇಪ್ಪತ್ತು ದಿನಕ್ಕೇ ಒಳ್ಳೆ ಕಲರ್ ಬಂದಿದೆ. ಕಪ್ಪು ಐತೆ. ಮೊದಲು ಒಂಥರ ಕೆಂಪಗಿರೋದು ಗಿಡ, ಇವಾಗ ಫುಲ್ಲು ಕಪ್ಪು ಬಂದಿದೆ.
ಹ್ಞೂ
ಭಾಳ ಚೆನ್ನಾಗಿದೆ ತೋಟ.
ಒಂಬಳೆ ಯಾವ ಥರ ಹೊಡ್ತಾವೆ ಸರ್? ಒಂಬಳೆ ಯಾವ ಥರ ಕಿತ್ತಾವು?
ಒಂಬಳೆ ಮುಂಚೆ ಸರಿ ಕ್ಲೀನಾಗಿ ನೀಟಾಗಿ ಬರ್ತಿರಲ್ಲ, ಅದು ಹೊಡ್ಕೊಳ್ತಿರಲ್ಲ.
ಹಾಂ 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 ಹಾಂ
ಇನ್ನೊಂದು ಬೆಂಕ ಬರೋದು ಗಿಡದಲ್ಲಿ, ಬೆಂಕ ಇಲ್ಲಿ ಎರಡನೇ ಪಟ್ಟಿದ್ದ ಬೆಂಕ ಬರ್ದಂಗೆ ನಿಂತ್ಕೊಂಡೈತೆ.
ಹಾಂ ಹಾಂ
ಎರಡು ಪಟ್ಟೆ ಉದ್ರಿದ್ಮೇಲೆ ಇದು ಮುಂಚೆ ಎಲ್ಲ ಫುಲ್ಲು ಇಲ್ಲಲ್ಲಿದ್ದೆಲ್ಲ ಫುಲ್ ಬೆಂಕ ಇತ್ತು.
ಹಾಂ
ಹಂಗಾಗ್ಬಿಟ್ಟು ಈ ಔಷಧಿ ಹೊಡೆದ್ಮೇಲೆ ಇಪ್ಪತ್ತು ದಿನಕ್ಕೇ ಎರಡು ಗರಿ ಉದ್ರೈತೆ, ಒಂದು ಒಬ್ಬಳೆ ಹೊಡೆದೈತೆ,
ಎಸ್
ಹಾಂ ಹಾಂ ಹಾಂ
ಚೆನ್ನಾಗೆ ಬಂದೈತೆ
ಹ್ಞೂ
ಹಾಂ
ಕಂಪ್ನಿ ಕಡೆಗಳಿಂದ.
ಸರ್, ನಾಲ್ಕು ಜನಕ್ಕೆ ಏನು ಹೇಳ್ಬೋದು ನೀವು ಇದನ್ನು ಒಡ್ಸೋದ್ರಿಂದ?
ನಾಲ್ಕು ಜನಕ್ಕೆ ಹೇಳ್ಬೇಕಂತಂದ್ರೆ ಭಾಳ ಹೆಮ್ಮೆಯಿಂದ ಹೇಳ್ಕೊಂಬೋದು, ಈ ಕಂಪ್ನಿನ ಉಪಯೋಗಿಸ್ರಿ, ಮುಂದೆ ರೈತರಿಗೂ ಒಳ್ಳೆ ಉಪಯೋಗ ಆಗುತ್ತೆ ಅಂತಂದು ಹೇಳ್ಬೋದು.
ಹಾಂ ಹ್ಞೂ ಹ್ಞೂ
ಎಲ್ಲರೂ ಇದ್ರ ಮೇಲೆ ಅನುಮಾನ, ಈ ಕಂಪ್ನಿ ಮೇಲೆ ಅನುಮಾನ ಮಾಡ್ದಂಗೆ ಮುಂದೆ ಅವ್ರು ಮಾಡ್ಕೊಂಡೋದ್ರೆ ಲೈಫ್ ಬರುತ್ತೆ ತೋಟ ಅಂತಂದು ಹೇಳ್ಬೋದು sir.
ಹ್ಞೂ ಹ್ಞೂ
thank you thank you so much sir, thank you so much.
Thank you sir, thank you so much. ಒಳ್ಳೇದಾಗಲಿ. ರೈತರಿಗೆ ಹೇಳೋದಿಷ್ಟೇ, U O G product ಬಳಸಿ ದೊಡ್ಡ ಇಳುವರಿ ತಗೋಬೋದು.
ಹ್ಞೂ sir.
ಯಾವುದೇ ನೀವು ಡೌಟ್ ಇಲ್ದಂಗೆ ಬಳಸ್ಬೋದು.
Yes,
ನೋಡ್ರಿ, ರಿಸಲ್ಟ್ ಅಂತ ಕಣ್ಣಿದ್ರಿಗೆ ಬಂದೈತಿ. ರೈತರ ಕುಟೆಲ್ಲ ಮಾತಾಡ್ಸಿದೇವಿ. ಬೇರೆದು ಹಾಕ್ಸಕ್ಕಿಂತ ಇದನ್ನ ಹಾಕ್ಸಿರೋ ದೊಡ್ಡ ಮಟ್ಟಕ್ಕೆ ನೀವು ಇಳುವರಿ ತಗೋಬೋದು.
ಹೌದು,
ಗಿಡ ಇಂಪ್ರೂವ್ಮೆಂಟ್ ಆಗೋ ಇಪ್ಪತ್ತು ಇಪ್ಪತ್ತೈದು ದಿವ್ಸಕ್ಕೆ ರಿಸಲ್ಟ್ ಕೊಟ್ಟೆವು. ಹಳ್ಳು ಉದ್ರಲಿದ್ದಂಗೆ ಬುಡಕ್ಕೆ ಹಾಕೋದು ಈಗ ಮತ್ತೆ ಸ್ಟಾರ್ಟ್ ಮಾಡ್ತೇವೆ ಒಳ್ಳೆ ಡೋಸು. ಓಕೆ ಸರ್, ಎಲ್ಲರಿಗೂ ಒಳ್ಳೇದಾಗಲಿ, ರೈತರಿಗೆ ಎಲ್ಲರೂ ಇದು ಮಾಡ್ಕೊಳ್ಳಿ.
thank you, ಒಳ್ಳೆಯದಾಗಲಿ ಸರ್.